ಹಾಯ್ ಎಲ್ರಿಗೆ ಸಹ ನಮಸ್ಕಾರ ಆಯಿತಾ. Welcome back to Pepper Hub channel. ಎಂತ ಗೊತ್ತುಂಟ, ನಮ್ಮನೆಗೆ ಇವತ್ತು ಊರು ಕೋಳಿ ತಂದದಾಯ್ತಾ. ನನಗೆ ಅಂತೂ ಭಯಂಕರ ಖುಷಿ, ಯಾಕಂದ್ರೆ ನಂಗೆ ಇದು ತುಂಬ ಇಷ್ಟ ಸಹ ಮತ್ತು ತುಂಬ ಟೇಸ್ಟ್ ಇದು. ಹಾಗೆ ಬ್ಯಾಂಗ್ಳೂರೆಲ್ಲ ಇದಕ್ಕೆ ನಾಟಿ ಕೋಳಿ ಅಂತ ಹೇಳುದು. ಇದರದ್ದು ಗಸಿ ಸುಕ್ಕ ಎಲ್ಲರೂ ಸಹ ಮಾಡುದೇ. ನಾನೊಂದು ಸ್ಪೆಷಲ್ ಆಗಿ ಊರು ಕೋಳಿದು ಗ್ರೀನ್ ಮಸಾಲ ಮಾಡುವ ಅಂತ. ನೀವು ಸಹ ನೋಡಿ ಆಯಿತಾ ಹೇಗೆ ಉಂಟು ಅಂತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ಎಂತ ಗೊತ್ತುಂಟ, ಈ ಗ್ರೀನ್ ಮಸಾಲ ಮಾಡುವಾಗ ಮನೆಯಲ್ಲಿ ಕೊತ್ತಂಬರಿ ಸೊಪ್ಪು ಬೇಕೇ, ಯಾಕಂದರೆ ಇದರದ್ದೇ ನಮಗೆ ಪೇಸ್ಟ್ ಮಾಡಲಿಕ್ಕೆ ಇರುವುದಲ್ಲ. ನಾನಿಲ್ಲಿ ಒಂದು ತಟ್ಟೆಯಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಸಳು ಬೆಳ್ಳುಳ್ಳಿ, ಮತ್ತೊಂದು ಐದರಿಂದ ಆರು ಪೀಸು ಶುಂಠಿ, ಐದರಿಂದ ಆರು ಹಸಿಮೆಣಸಿನಕಾಯಿ, ಮತ್ತು ಒಂದು ಅರ್ಧ ಗಟ್ಟಾಗೆ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂತ ಹೇಳಿದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟ್ ಸಹ ಒಳ್ಳೆಯದಾಗ್ತದೆ. ಮತ್ತೊಂದು ಅರ್ಧ ಗಡ್ಡೆಯಷ್ಟು ನೀರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೆಲ್ಲ ಒಂದು ನಾವೀಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಅಂದರೆ ಇದಾದ್ರೂ ಪೇಸ್ಟ್ ಮಾಡಬೇಕು ನಾವು. ಕೊತ್ತಂಬರಿ ಸೊಪ್ಪು, ಮೆಣಸು, ಬೆಳ್ಳುಳ್ಳಿ, ಶುಂಠಿ, ನೀರುಳ್ಳಿ ಒಂದು ಹಾಕಲಿಕ್ಕಿಲ್ಲ ಆಯಿತಾ. ನೀರುಳ್ಳಿ ಯಾವಾಗ ಹಾಕಲಿಕ್ಕೆ ಅಂತ ಹೇಳ್ತೇನೆ ನಾನು. ಹಾಗೆ ನೀರುಳ್ಳಿ ಬಿಟ್ಟು ಮತ್ತು ಎಲ್ಲ ಐಟಮ್ಸ್ ಸಹ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು ನಾವೀಗ. ನೋಡಿ ಇಷ್ಟು ಚಂದ ಪೇಸ್ಟ್ ಆಗಬೇಕಾಯ್ತಾ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಕಿದ್ರೆ, ನಾನು ಹಾಕಲಿಲ್ಲ, ಹಾಗೇನೆ ಸ್ವಲ್ಪ ದಪ್ಪ ಮಾಡಿ ಇದನ್ನು ಬ್ಲೆಂಡ್ ಮಾಡ್ಕೊಂಡಿದ್ದೇನೆ. ತಿಕ್ ಪೇಸ್ಟ್ ಆಗಬೇಕು. ಮತ್ತು ಜಾಸ್ತಿ ನೀರಾದರೆ ಉಂಟಲ್ಲ ಒಳ್ಳೆದಾಗೋದಿಲ್ಲ ಆಯಿತಾ ಗ್ರೇವಿ ಎಲ್ಲ. ಹಾಗೆ ನೀರು ಆದಷ್ಟು ಅವಾಯ್ಡ್ ಮಾಡಿ ನೀವು ಇದಕ್ಕೆ ಹಾಕೋದು. ಇಲ್ಲೊಂದು ಮಣ್ಣಿದು ಮಡಿಕೆ ತಗೊಂಡಿದ್ದೇನೆ. ಇದಕ್ಕೆ ಕ್ಲೀನ್ ಮಾಡಿಟ್ಟಂಥ ಚಿಕನ್ ಪೀಸ್ ಎಲ್ಲ ಹಾಕೊಳ್ತಾ ಇದ್ದೇನೆ. ಇದು ನಿಮಗೆ ಒಂಥರ ಯೆಲ್ಲೋ ಕಲರ್ ಕಾಣ್ತದಲ್ಲ, ಅದು ಎಂತ ಗೊತ್ತುಂಟ, ನಾನು ಅರಿಶಿನ ಹುಡಿಯಲ್ಲಿ ಚಿಕನ್ ಚಂದ ಕ್ಲೀನ್ ಮಾಡಿದ್ದು, ಆಗ ನಿಮಗೆ ಸ್ಮೆಲ್ಲೇ ಇರುವುದಿಲ್ಲ. ಹಾಗೆ ನೆಕ್ಸ್ಟು ಆಗ ನಾನು ನಿಮಗೆ ಹೇಳಿದ್ದೆ ಅಲ್ಲ, ಒಂದು ಅರ್ಧ ಗಡ್ಡೆ ನೀರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ ಅಂತ, ಅದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಈಗ ಹಾಕೊಂಡಾದಮೇಲೆ ಮಿಕ್ಸಿಯಲ್ಲಿ ಬ್ಲೆಂಡ್ ಮಾಡಿದಂಥ ಮಸಾಲೆ ಮತ್ತು ಇದಕ್ಕೆಲ್ಲ ಪೌಡರ್ ಮಿಕ್ಸ್ ಮಾಡ್ತಾ ಹೋಗೋದು. ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ, ಒಂದು ಸ್ಪೂನು ಇದು ಮೆಣಸಿನ ಹುಡಿ, ಅರ್ಧ ಸ್ಪೂನು ಕೊತ್ತಂಬರಿ ಹುಡಿ ಅಂದರೆ ಧನಿಯಾ ಹುಡಿ, ಮತ್ತೊಂದು ಅರ್ಧ ನಿಂಬೆಹಣ್ಣು. ಇದಿಷ್ಟು ಚಂದ ಸ್ಕ್ವೀಸ್ ಮಾಡೋದು. ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಮನೆಯಲ್ಲಿ ಕಸ್ತೂರಿ ಮೇಥಿ ಇದೆ ಅದು ಸಹ ಹಾಕೊಳ್ಳಿ, ಒಂದು ಫ್ಲೇವರ್ ಕೊಡ್ತದೆ ಅದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಐಟಮ್ಸ್ ಹಾಕಬೇಕು ನೀವು. ಹಾಕಿ ಉಂಟಲ್ಲ ಚಂದ ಮಿಕ್ಸ್ ಮಾಡಬೇಕಾಯ್ತಾ. ನೀವು ಎಷ್ಟು ಚಂದ ಮಿಕ್ಸ್ ಮಾಡ್ತೀರಿ ನೋಡಿ, ಆತ ಅಷ್ಟು ನಿಮಗೆ ಫ್ಲೇವರ್ ಸಿಗ್ತದೆ ತಿನ್ನುವಾಗ. ಚಂದ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಲ್ಲಾಂದ್ರೆ ಒಂದು ಗಂಟೆ ಹಾಗೆ ಅದನ್ನು ನೆನಿಲಿಕ್ಕೆ ಬಿಡಿ, ಚಂದ ಮ್ಯಾರಿನೇಟ್ ಆಗಬೇಕು ಅದು. ನನಗೆ ಮಣ್ಣಿದು ಮಡಿಕೆ ಅಂದರೆ ತುಂಬ ಇಷ್ಟ ಆಯಿತು. ನಾನು ಯಾವಾಗಲೂ ಸಹ ಹೇಳೋದು ಹಸ್ಬೆಂಡ್ ಹತ್ರ, ನಮಗೊಂದು ಮಣ್ಣಿದು ಮಡಿಕೆ ತರಬೇಕು ಅಂತ. ಹಾಗೆ ಮೊನ್ನೆ ಊರಿಗೆ ಹೋಗಿದ್ದಾಗ ನನಗೆ ಮಣ್ಣಿದು ಮಡಿಕೆ ಸಿಕ್ಕಿದ್ದು, ನನಗೆ ಭಯಂಕರ ಖುಷಿ ಆದ್ದಾಯ್ತಾ. ಮತ್ತು ಅಲ್ಲಿ ಅತ್ತೆ ಸಹ ಇದ್ರಲ್ಲ, ಚಂದ ಸೀಸನಿಂಗ್ ಎಲ್ಲ ಮಾಡಿ ಕೊಟ್ಟರು. ಹಾಗೆ ಮಣ್ಣಿನ ಮಡಿಕೆ ಒಂದಾದರೆ ಅಟ್ಲೀಸ್ಟ್ ಮನೇಲಿ ಬೇಕಲ್ವ, ಮತ್ತು ಹೆಲ್ತಿಗೆ ಸಹ ಒಳ್ಳೆಯದಲ್ಲ ಅದು ತುಂಬ. ಹಾಗೆ ಈಗ ಇಲ್ಲಿ ಒಂದು ಪ್ಯಾನ್ ತಗೊಂಡಿದ್ದೇನೆ. ಇದಕ್ಕೆ ಒಂದು ಐದರಿಂದ ಆರು ಸ್ಪೂನಾಗಿ ತೆಂಗಿನೆಣ್ಣೆ ಮತ್ತು ಸ್ವಲ್ಪ ತುಪ್ಪ, ಇದಿಷ್ಟು ಹಾಕಿ ಒಂದು ಎರಡು ಗಡ್ಡೆಯಾಗಿ ನೀರುಳ್ಳಿ ಕೊಯ್ದು ಹಾಕ್ತಾ ಇದ್ದೇನೆ ನಾನು. ಇದಕ್ಕೆ ನೀರುಳ್ಳಿ ಜಾಸ್ತಿ ಹಾಕಿದಷ್ಟು ಗ್ರೇವಿ ಟೇಸ್ಟ್ ಜಾಸ್ತಿ, ಬಟ್ ಎಂತ ಗೊತ್ತುಂಟು ಅದರದ್ದು ಪ್ರಾಬ್ಲಮ್, ಸಿಹಿ ಆಗುದು ಆಯಿತಾ. ಈ ಗ್ರೇವಿ ಎಲ್ಲ ತುಂಬ ಸ್ವೀಟ್ ಆಗೋದು. ಬಟ್ ನನಗೆಂತ ಗೊತ್ತುಂಟು, ಎಲ್ಲ ಅಡಿಗೆಗೆ ಸಹ ನೀರುಳ್ಳಿ ಸ್ವಲ್ಪ ಜಾಸ್ತಿ ಆಯಿತಾ.
ನೀರುಳ್ಳಿ ಹಾಕಿದಷ್ಟು ನನಗೆ ಖುಷಿಯಾಗೋದು ಅಡುಗೆಗೆ, ಸ್ವಲ್ಪ ಟೇಸ್ಟ್ ಆಗ್ತದಲ್ಲ ಹಾಗೆ. ಮತ್ತು ಇವತ್ತು ಮಣ್ಣಿದು ಮಡಿಕೆಯಲ್ಲಿ ಅಡಿಗೆ ಮಾಡಲಿಲ್ಲ, ಯಾಕಂದರೆ ಅದು ಸ್ವಲ್ಪ ಸ್ಮೆಲ್ ಇನ್ನೂ ಹಾಗೆ ಉಂಟು. ಒಂದು ಎರಡು ಸಲ ಬೇರೆ ಗಂಜಿ ಹಾಗೆಲ್ಲ ಹಾಕಿ ಸ್ವಲ್ಪ ಕುದಿ ಬರ್ಸುವಾಗ ಸರಿ ಆಗ್ಬೋದೇನೋ, ಹಾಗೆ ನೋಡುವ, ಇನ್ನೊಂದು ಸಲ ಯಾವಾಗಾದರೂ ಮಾಡುವ ಅಂಥದ್ರಲ್ಲಿ. ನೋಡಿ, ಇದು ನೀರುಳ್ಳಿ ಹೀಗೆ ಫುಲ್ ಫ್ರೈ ಆಗಿ ಗೋಲ್ಡನ್ ಬ್ರೌನ್ ಆಗಬೇಕು. ಗೋಲ್ಡನ್ ಬ್ರೌನ್ ಆದಮೇಲೆ ಇದಕ್ಕೆ ಸ್ವಲ್ಪ ಚಕ್ಕೆ ಮತ್ತು ಲವಂಗ ಅದನ್ನು ಹಾಕ್ತಾ ಇದ್ದೇನೆ. ಇದು ಫಸ್ಟಿಗೆ ಹಾಕಬೇಕಿತ್ತು, ಮಿಸ್ ಆಯಿತು ನನಗೆ, ತೊಂದರೆ ಇಲ್ಲ, ಯಾವಾಗ ಹಾಕಿದರೂ ಓಕೆ, ಎಲ್ಲ ಒಂದೇ ಗ್ರೇವಿಯಲ್ಲಿ ಇರುವುದಲ್ಲ ಹಾಗೆ. ಟೊಮೆಟೊ ಹಾಕೋದು ಬೇಡ ಆಯಿತಾ ಇದಕ್ಕೆ, ಯಾಕಂದರೆ ಆಲ್ರೆಡಿ ಲಿಂಬೆ ಹುಳಿ ಹಾಕಿದೆ ಅಲ್ಲ, ಇದಕ್ಕೆ ಹುಳಿ ಸಾಕಾಗ್ತದೆ. ಮತ್ತು ಟೊಮೆಟೊ ಹಾಕಿದರೆ ಅದು ಫ್ಲೇವರೇ ಚೇಂಜ್ ಆಗೋದು. ಹಾಗೆ ನೀರುಳ್ಳಿಯಲ್ಲಿ ಜಸ್ಟ್ ಫ್ರೈ ಮಾಡಿದರೆ ಸಾಕಾಗ್ತದೆ. ನೆಕ್ಸ್ಟ್ ಇದು ನೋಡಿ, ಒಂದು ಗಂಟೆ ನಾನು ಮ್ಯಾರಿನೇಟ್ ಮಾಡಿಟ್ಟದ್ದು ಚಿಕನ್. ಇದು ಒಳ್ಳೆ ಖಾರ ಉಪ್ಪು ಹುಳಿ ಎಲ್ಲ ಚಂದ ಹೀರ್ಕೊಂಡಿದೆ, ತಿನ್ನುವಾಗ ಒಳ್ಳೆ ಟೇಸ್ಟ್ ಆಗ್ತದೆ ಆಯಿತಾ ಮಾತ್ರ. ಹಾಗೆ ಇದನ್ನು ಈ ಗೋಲ್ಡನ್ ಬ್ರೌನ್ ಆಗಿದೆಲ್ಲ ನೀರುಳ್ಳಿ, ಅದಕ್ಕೆ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ಚಂದ ಇದನ್ನು ಒಂದು ಬೇಯಲಿಕ್ಕೆ ಬಿಡಿ ನೀವು. ಇದಕ್ಕೆ ಫಸ್ಟಿಗೆ ನೀರು ಹಾಕೊಳ್ಳಿಕ್ಕೆ ಹೋಗೋದು ಬೇಡ, ಇದು ಚಿಕನ್ ನೀರು ಬಿಡ್ತದಲ್ಲ, ಸ್ವಲ್ಪ ನೀರು ಬಿಟ್ಟ ಮೇಲೆ ಮತ್ತೆ ಬೇಕಿದ್ರೆ ಬೇಯಲಿಕ್ಕೆ, ಇದಂದರೆ ಊರು ಕೋಳಿ ಅಲ್ಲ, ಸ್ವಲ್ಪ ಬೇಯೋದು ಲೇಟು, ಹಾಗೆ ಸ್ವಲ್ಪ ಒಂದು ಎರಡು ಗ್ಲಾಸ್ ಹಾಗೆ ಮತ್ತೆ ನೀರು ಹಾಕಿದರೆ ಸಾಕು ನೀವು. ನಾವಂದರೆ ಮನೇಲಿ ಬಾಯ್ಲ್ಡ್ ರೈಸ್ ಊಟ ಮಾಡೋದಲ್ಲ, ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಎಂತ ಗೊತ್ತುಂಟು, ಒಳ್ಳೆ ಒಂದು ದಪ್ಪ ಬೇಳೆ ಸಾರು ಸಿಗಬೇಕಾಯ್ತಾ. ಬಾಯ್ಲ್ಡ್ ರೈಸ್ ಮತ್ತು ಬೇಳೆ ಸಾರು, ಅದರೊಟ್ಟಿಗೆ ಇದು ಸೈಡ್ ಡಿಶ್, ಒಳ್ಳೆ ಕಾಂಬಿನೇಷನ್ ಮಾತ್ರ, ಊಟ ಸಹ ಒಳ್ಳೆ ಆಗ್ತದೆ. ಈ ವೈಟ್ ರೈಸ್ ಎಲ್ಲ ಯೂಸ್ ಮಾಡೋರಿಗೆ ಸಾರು ಬೇಕು ಅಂತಿರೋದಿಲ್ಲ, ಇದರದ್ದೇ ಗ್ರೇವಿ ಸಾಕಾಗ್ತದೆ. ಇದು ನೀವು ಡ್ರೈ ಸಹ ಮಾಡ್ಕೊಳ್ಬೋದು, ಸ್ವಲ್ಪ ಗ್ರೇವಿ ಬೇಕು ಅಂತಿದ್ರೆ ಅದನ್ನು ಸಹ ಇಟ್ಕೊಳ್ಬೋದು. ಹಾಗೆ ನಿಮಗೆ ಹೇಗೆ ಕನ್ವೀನಿಯೆಂಟ್ ಆಗ್ತದೆ ಆ ಥರ. ನೋಡಿ, ಫೈನಲ್ ಇದು ರೆಡಿ ಆಯಿತು. ಚಿಕನ್ ಮಾತ್ರ ಒಳ್ಳೆ ಬೆಂದಿದೆ ಆಯಿತಾ. ಒಂದು ಮುಕ್ಕಾಲು ಗಂಟೆ ಆಗಿ ಬೇಯಿಸಿದ್ದೇನೆ ನಾನು. ಊರು ಕೋಳಿ ಎಲ್ಲ ತುಂಬ ಬೇಯಲಿಕ್ಕೆ ಲೇಟ್ ಮಾತ್ರ ಇದು. ಹಾಗೆ ಇದಿನ್ನು ಗ್ರೇವಿ ಜಾಸ್ತಿ ಉಂಟು, ಇನ್ನು ಸ್ವಲ್ಪ ಡ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಜಾಸ್ತಿ ಬೇಯಿಸ್ತಾ ಇರಿ, ಹಾಗೆ ಡ್ರೈ ಆಗ್ತಾ ಹೋಗ್ತದೆ. ಇದೊಂದು ಸ್ವಲ್ಪ ಡ್ರೈ ಆದಮೇಲೆ ನಾನೊಂದು ಎರಡು ಸ್ಪೂನಾಗೆ ಚಿಕನ್ ಪೌಡರ್ ಹಾಕ್ತಾ ಇದ್ದೇನೆ, ಚಿಕನ್ ಮಸಾಲೆ. ಇದು ಆಪ್ಷನಲ್, ನಿಮಗೆ ಬೇಡ ಅಂತ ಹೇಳಿದರೆ, ಅಂದರೆ ಮಸಾಲೆ ಜಾಸ್ತಿ ತಿನ್ನಲಿಕ್ಕೆ ಇಷ್ಟ ಇಲ್ಲದವರು ಬಿಡ್ಬೋದು, ಇದು ಸ್ಕಿಪ್ ಮಾಡ್ಬೋದು, ಹಾಗೇನಿಲ್ಲ. ನೆಕ್ಸ್ಟು ನಾರ್ಮಲಿ ಎಲ್ಲರೂ ಹಾಕ್ತಾರಲ್ಲ ಗಾರ್ನಿಷಿಗೆ ಅಂತ, ನಾನಿಲ್ಲಿ ಕೊರಿಯಾಂಡರ್ ಲೀವ್ಸ್ ಹಾಕ್ತಾ ಇಲ್ಲ. ಎಂತ ಕೇಳಿದರೆ ಇದು ಆಲ್ರೆಡಿ ನಾನು ಕೊತ್ತಂಬರಿ ಸೊಪ್ಪಲ್ಲೇ ಪೇಸ್ಟ್ ಮಾಡಿದ್ದು, ಮತ್ತೆ ಪುನಃ ಅದಕ್ಕೆ ಕೊರಿಯಾಂಡರ್ ಲೀವ್ ಎಲ್ಲ ತುಂಬ ಓವರ್ ಆಗ್ತದೆ ಅದು. ಹಾಗೆ ನಾನು ಜಸ್ಟ್ ಕರಿ ಲೀವ್ಸ್ ಮಾತ್ರ ಹಾಕ್ತಾ ಇದ್ದೇನೆ ಗಾರ್ನಿಷಿಗೆ ಅಂತ. ಸೊ ಫೈನಲಿ ನಮ್ಮ ಊರು ಕೋಳಿದು ಗ್ರೀನ್ ಮಸಾಲೆ ರೆಡಿ ಆಯಿತು. ಮತ್ತು ಇನ್ನೊಂದೆಂತ ಹೇಳಿದರೆ, ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಬೇಕು. ಹಾಗಾದರೆ ಸಿಗುವ ಇನ್ನೊಂದು ವೀಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಸಿಗ್ತೇನೆ ನಾನು ನಿಮಗೆ. Till then take care, bye and have a lovely weekend.